A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮೈಸೂರು ನಗರದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ 118ನೇ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಕೀರ್ತಿ ಯುವತಿ ಮಹಿಳಾ ಮಂಡಳಿ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಮೈಸೂರು ನಗರದ ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರ ನಿಮಿಷಾಂಬ ಬಡಾವಣೆ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲೆ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ವಕೀಲ ಎಂ.ಗುರುಪ್ರಸಾದ್ ರವರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿ, ತ್ರಿವಿಧ ದಾಸೋಹಿಗಳು ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳ 118ನೇ ಕಾರ್ಯಕ್ರಮ ನಿತ್ಯೋತ್ಸವ ಕಾರ್ಯಕ್ರಮವಾಗಬೇಕು. 12ನೇ ಶತಮಾನದ ವಿಶ್ವಗುರು ಬಸವಣ್ಣನವರು ಆದರ್ಶ ಮತ್ತು ಕಾಯಕ ತತ್ವವನ್ನ ಆಚರಿಸಿದ ಶತಾಯುಷಿ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಜಗತ್ತು ಕಂಡ ಒಂದು ಅಚ್ಚರಿ ನಡೆದಾಡುವ ದೇವರೆಂದೇ ಖ್ಯಾತಿಯಾಗಿರುವ ಶ್ರೀಗಳು ತಾರುಣ್ಯದಲ್ಲಿಯೇ ತಮ್ಮ ವೈಯಕ್ತಿಕ ಜೀವನವನ್ನ ತ್ಯಾಗ ಮಾಡಿ ಸುಮಾರು 111 ವರ್ಷಗಳಿಗೂ ಹೆಚ್ಚು ಕಾಲ ನಿರಂತರವಾಗಿ ಅವಕಾಶ ವಂಚಿತ ಮಕ್ಕಳಿಗೆ ಜಾತಿ ಮತ ಅಂತಸ್ತುಗಳೆನಿಸದೆ ಅನ್ನದಾಸೋಹದ ಜೊತೆಗೆ ಅಕ್ಷರವನ್ನ ಕಲಿಸಿದ ಅವರ ಬಾಳು ಉತ್ತಮ ಮಾರ್ಗದಲ್ಲಿ ಸಾಗಲು ಅಡಿಗಲ್ಲು ಹಾಕಿಕೊಟ್ಟ ಸಿದ್ಧ ಪುರುಷರು ಸಿದ್ಧಗಂಗೆಯ ಪೂಜ್ಯ ಸ್ವಾಮೀಜಿಯವರು. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ 11-4-1907ರಲ್ಲಿ ಮಾಗಡಿ ತಾಲೂಕಿನ ವೀರಾಪುರದಲ್ಲಿ ಹೊನ್ನಮ್ಮ ಪಟೇಲ್ ಮತ್ತು ಗಂಗಮ್ಮ ದಂಪತಿಗಳ ಪುತ್ರನಾಗಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನ ವೀರಾಪುರ್ ಮತ್ತು ನಾಗವಲ್ಲಿಯಲ್ಲಿ ಮುಗಿಸಿದ ಶ್ರೀಗಳು ತುಮಕೂರಿನ ಸರ್ಕಾರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನ ಮುಗಿಸಿದರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪದವಿ ಶಿಕ್ಷಣ ಪಡೆದ ಶ್ರೀಗಳು ಆಂಗ್ಲ ಭಾಷೆ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ದರು. ಬೆಂಗಳೂರಿನ ಗುಬ್ಬಿ ತೋಟದಪ್ಪ ಛತ್ರದಲ್ಲಿದ್ದುಕೊಂಡು ಪದವಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. 1930ರಲ್ಲಿ ಉದ್ದಾನ ಶಿವಯೋಗಿಗಳ ನಂತರದ ಉತ್ತರಾಧಿಕಾರಿಗಳಾದ ಸ್ವಾಮೀಜಿಗಳು ಶ್ರೀ ಮರುಳಾದ್ಯರ ನಿಧನರಾಗುತ್ತಾರೆ. ಅವರ ಸಮಾಧಿಯ ಕಾರ್ಯಕ್ರಮಗಳಿಗೆ ಬಂದಿದ್ದ ಮೊದಲೇ ಪರಿಚಯವಿದ್ದ ಶಿವಕುಮಾರ ಸ್ವಾಮಿಗಳ ಕಡೆಗೆ ಉದ್ದಾನ ಶಿವಯೋಗಿಗಳ ನೋಟ ಹರಿಯುತ್ತದೆ. ತಕ್ಷಣವೇ ಉದ್ದಾನ ಶಿವಯೋಗಿಗಳು ಶಿವಣ್ಣನೇ ತಮ್ಮ ಮುಂದಿನ ಉತ್ತರಾಧಿಕಾರಿ ಎಂದು ಘೋಷಿಸುತ್ತಾರೆ ಎಂದರು. ಹೀಗೆ ಸನ್ಯಾಸಿಯಾದ ಶಿವಕುಮಾರ ಸ್ವಾಮೀಜಿಗಳು ತಮ್ಮ ಸನ್ಯಾಸವನ್ನ ಧರ್ಮಗಳನ್ನ ಪಾಲಿಸುತ್ತಲೇ ಪದವಿ ಮುಗಿಸಿದ ನಂತರ 1930ರಲ್ಲಿ ತಮ್ಮ ಯೌವನಾವಸ್ಥೆಯಲ್ಲೇ ವಿರಕ್ತಾಶ್ರಮ ದೀಕ್ಷೆ ಪಡೆದು ಸಿದ್ಧಗಂಗಾ ಕ್ಷೇತ್ರ ಪ್ರವೇಶಿಸಿದರು. ಅಂದಿನಿಂದ ಸಿದ್ಧಗಂಗಾ ಮಠದಲ್ಲಿ ಹೊಸ ಬೆಳಕು ಮೂಡಿತು. ಜಂಗಮ ಮೂರ್ತಿಗಳಾದ ಶಿವಕುಮಾರ ಮಹಾಸ್ವಾಮಿಗಳು ಉದ್ದಾನ ಶಿವಯೋಗಿಗಳ ಅಣತಿಯಂತೆ 1941ರಲ್ಲಿ ಸಿದ್ಧಗಂಗಾ ಮಠದ ಉತ್ತರಾಧಿಕಾರಿಗಳಾಗಿ ಅಧಿಕಾರ ವಹಿಸಿಕೊಂಡರು. ನಂತರ ಸಿದ್ಧಗಂಗಾ ಕ್ಷೇತ್ರದ ಸ್ವರೂಪ ಅಮೂಲಾಗ್ರವಾಗಿ ಬದಲಾವಣೆಯಾಯಿತು. ಈ ಶತಮಾನದ ಕಂಡ ಅಪರೂಪದ ಶರಣರಾಗಿರುವ ಶ್ರೀಗಳು ಅನ್ನ, ಅಕ್ಷರ ಮತ್ತು ಜ್ಞಾನ ದಾಸೋಹಗಳ ಮೂಲಕ ತ್ರಿವಿಧಿ ದಾಸೋಹದಲ್ಲಿ ತೊಡಗಿದ್ದಾರೆ. ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಅದರ ಅಡಿಯಲ್ಲಿ ಬಾಲ್ಯದಿಂದ ಪದವಿಯವರೆಗೆ ಸಂಪೂರ್ಣ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣದೊಂದಿಗೆ ಉಚಿತ ವಸತಿ ಮತ್ತು ಉಚಿತ ಆಹಾರ ಕೂಡ ನೀಡಲಾಗುತ್ತದೆ. ಪ್ರಸ್ತುತ ಸುಮಾರು 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಕರ್ನಾಟಕದ ವಿವಿಧ ಮೂಲೆಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಶಿಕ್ಷಣ ಮಾತ್ರವಲ್ಲದೆ ರೈತಾಪಿ ವರ್ಗದ ಅನುಕೂಲಕ್ಕಾಗಿ ಪ್ರತಿ ವರ್ಷ ಒಂದು ತಿಂಗಳ ಕಾಲ ರೈತ ಜಾತ್ರೆಯನ್ನು ನಡೆಸಿಕೊಡುತ್ತಿದ್ದಾರೆ. ಸಮಾಜದ ಯಾವುದೇ ಪ್ರಖ್ಯಾತಿ ಪುರಸ್ಕಾರಕ್ಕೆ ಆಶೆ ಪಡದೆ ಮುನ್ನಡೆದರೂ ಅವರ ಕಾರ್ಯಕ್ಕೆ ಋಣಭಾರ ಸಲ್ಲಿಸುವ ಹೊಣೆ ಸಮಾಜದ್ದು. ಶ್ರೀಗಳ ಸಮಾಜಮುಖಿ ಜೀವನಕ್ಕೆ ಪದ್ಮಭೂಷಣ, ಕರ್ನಾಟಕ ರತ್ನ ಮುಂತಾದ ಪ್ರಶಸ್ತಿಗಳು ಒಲಿದು ಬಂದಿವೆ. 1965ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಗೌರವ ಕೂಡ ಪಡೆದಿದ್ದಾರೆ. ಶ್ರೀಗಳ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನ ಪರಿಗಣಿಸಿ ಭಾರತ ರತ್ನ ಪ್ರಶಸ್ತಿ ನೀಡಬೇಕು ಎಂಬುದು ಇಡೀ ಕನ್ನಡ ಜನತೆಯ ಬಯಕೆ ಎಂದರು. ಶ್ರೀಗಳು ಅವರ ಜೀವಿತಾವಧಿಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಮುಖಾಂತರ ಈ ಭಾಗದಲ್ಲಿ ಧಾರ್ಮಿಕತೆಯನ್ನ ಪ್ರದರ್ಶಿಸಿದ್ದಾರೆ ಎಂದರು. ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವ್ ಮಾತನಾಡಿ, ಸ್ವಾಮೀಜಿಯವರ ಆದರ್ಶಗಳನ್ನ ಪ್ರತಿಯೊಬ್ಬರು ಮನೆ ಮನಗಳಲ್ಲಿ ಮೈಗೂಡಿಸಿಕೊಂಡಾಗ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪ್ರಶಸ್ತಿ ಪುರಸ್ಕಾರ ಪಡೆದ ನಿವೃತ್ತ ಡಿವೈಎಸ್ಪಿ ಮತ್ತು ಸಾಹಿತಿ ಎಚ್ಎಲ್ ಶಿವಬಸಪ್ಪ ಹೊರೆಯಾಲ್ ರವರು ಮಾತನಾಡಿ, ಸ್ವಾಮೀಜಿಗಳು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತ್ರಿವಿಧ ದಾಸೋಹ ಕಾರ್ಯಕ್ರಮವನ್ನ ಆಯೋಜಿಸುವ ಮುಖಾಂತರ ದಣಿವರಿಯದ ಸೇವೆ ಸಲ್ಲಿಸಿದ್ದಾರೆ. ಶ್ರೀಗಳ ವಿವಿಧ ಕ್ಷೇತ್ರದ ಸಾಧನೆ ಗುರುತಿಸಿ ಸರ್ಕಾರ ಹಲವಾರು ಪ್ರಶಸ್ತಿಗಳನ್ನ ನೀಡಿದ್ದು, ಭಾರತ ರತ್ನ ಪ್ರಶಸ್ತಿಯನ್ನ ಕೇಂದ್ರ ಸರ್ಕಾರ ಘೋಷಿಸಬೇಕು ಎಂದರು. ವೇದಿಕೆಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ನಾಗರಿಕರು ಹಗಲು ಯೋಗಕ್ಷೇಮ ಮುಖ್ಯಸ್ಥ ಮಲೆಯೂರು ಪ್ರಭುಸ್ವಾಮಿ ಮಾತನಾಡಿ, ಯುವಕ ಯುವತಿಯರು ಧಾರ್ಮಿಕ ಪ್ರಚಾರದಲ್ಲಿ ಮುಂದಾಗಬೇಕು. ಯಾವುದೇ ಒಬ್ಬ ವ್ಯಕ್ತಿ ಮಾನವೀಯ ಮೌಲ್ಯಗಳನ್ನ ಮಾನವೀಯತೆಯ ಅಡಿಯಲ್ಲಿ ಕಾಯಕ ಮಾಡಿದಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದರು. ಮುಖ್ಯ ಅತಿಥಿಗಳಾಗಿ ಮಾತನಾಡಿ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷ ಶ್ರೀಮತಿ ಮಂಜುಳಾ ರಮೇಶ್ ಮಾತನಾಡಿ, ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲೂ ಮುಂದೆ ಬರಬೇಕು, ಅಂದಾಗ ಮಾತ್ರ ಸಾಮಾಜಿಕ ಸಮಾನತೆ ಕಾಣಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಲೆಯೂರು ಪ್ರಭುಸ್ವಾಮಿ, ಶಿಕ್ಷಕಿ ಚವಂಡ ಚಂದಮ್ಮ, ಪೊನ್ನಚ್ಚ, ಎಂಕೆ ಕಾಮಿನಿ, ಯದುಗಿರಿ ಗೋಪಾಲನ್, ಶಿಲ್ಪಾ ಕೆ ಕುಮಾರ್, ತಿಮ್ಮಣ್ಣ ಕೊಪ್ಪಲು ರವರುಗಳನ್ನ ವೇದಿಕೆಯಲ್ಲಿ ಸಿದ್ಧಗಂಗಾ ಶ್ರೀ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಲಾಯಿತು. ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.
ಭಾಗಗಳಲ್ಲಿ ಸಾಮಾಜಿಕ ಏನು ಕರ್ತವ್ಯ ಜೊತೆಗೆ ಸಮಾಜದ ಬಗ್ಗೆ ಸಾಕಷ್ಟು ಗಮನವನ್ನು ಇಟ್ಕೊಂಡು ಕರ್ತವ್ಯ ನಿರ್ವಹಿಸಿ ಸಮಾಜದ ಜನರ ಜೊತೆ ಇನ್ನೂ ಸಹ ಇರ್ತಕ್ಕಂತಹ ನಮ್ಮ ಶರಣರಾದಂತಹ ಎಚ್.ಎಲ್. ಶಿವಬಸಪ್ಪ ಹೊರೆಯಾಲ ಸಾಹೇಬ್ರೆ, ಹಾಗೆ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸಮಾಜದ ಚಿಂತಕರಾದಂತಹ ಹೋತೇರ್ ಮಹಾದೇವರವರೇ, ಹಾಗೆ ಮಹಿಳಾ ಅಧ್ಯಕ್ಷರಾದಂತಹ ಮಂಜುಳಾ ರಮೇಶ್ ಅವರೇ, ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಸಾಧಕರೇ ಹಾಗೂ ಬಹಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ರುದ್ರಾಶ್ರಮದ ಎಲ್ಲ ನಿವಾಸಿಗಳೇ ಹಾಗೂ ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಜಗಜ್ಯೋತಿ ಬಸವಣ್ಣವರು 12ನೇ ಶತಮಾನದಲ್ಲಿ ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳಿದ್ರು. ಅದನ್ನ ಚಾಚೂ ಚಪ್ಪದೆ ಏನು 1-4-1907ರಲ್ಲಿ ಅಲ್ವಾ ಸ್ವಾತಂತ್ರ್ಯ ಬಂದದ್ದು ನಮಗೆ 47ರಲ್ಲಿ. ಆದ್ರೆ ಸಿದ್ಧಗಂಗಾ ಶ್ರೀಗಳು ಈ ನಾಡಿನಲ್ಲಿ ಜನಿಸಿದ್ದು 1-4-1907ರಲ್ಲಿ. ಸ್ವಾತಂತ್ರ್ಯ ಬರುವ 40 ವರ್ಷಗಳ ಹಿಂದೆ ಜನಿಸಂತಹ ಈ ಮಹಾಪುರುಷ ವಿಭೂತಿಧಾರಿಗಳಾದಂತಹ ಸಿದ್ಧಗಂಗಾ ಶ್ರೀಗಳು ಬಹಳ ವಿಶೇಷವಾಗಿ ನಮ್ಮ ಈ ಸಮಾಜವನ್ನ ಕಟ್ಟಬೇಕು, ಈ ನಾಡಿನಲ್ಲಿ ಯಾವುದೇ ಜಾತಿ ಧರ್ಮ ಅನ್ನದೇ ಎಲ್ಲ ಮಕ್ಕಳು ಸಹ ನನ್ನ ಮಕ್ಕಳಿದ್ದಾಗೆ ಅಂತೇಳಿ ಅವರು ಸ್ವತಂತ್ರ ಪೂರ್ವದಲ್ಲಿ ಸಾಮಾಜಿಕ ಹೋರಾಟವನ್ನು ಮಾಡೋದ್ರ ಮುಖಾಂತರ ತ್ರಿವಿಧ ದಾಸೋಹಿಗಳಾದರು. ಏನು ತ್ರಿವಿಧ ದಾಸೋಹಿ ಅಂದ್ರೆ ಅವರು ಆಹಾರವನ್ನ ಕೊಡ್ತಕ್ಕಂಥದ್ದಾಗ್ಬೋದು, ಜ್ಞಾನವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಅದ್ರ ಜೊತೆಗೆ ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಹೀಗೆ ಹಲವಾರು ಮಕ್ಕಳಿಗೆ, ನಾವು ಕೋಟ್ಯಾಂತರ ಮಕ್ಕಳಿಗೆ ಅವರು ತಂದೆಯಾಗಿ, ತಾಯಿಯಾಗಿ, ಬಂಧುಗಳಾಗಿ ಅವರು ಪ್ರತಿನಿತ್ಯ ದಣಿವರಿಯದ ಸ್ವಾಮೀಜಿಗಳು. ನಾವ್ ಯಾರು 8 ಗಂಟೆ ಕೆಲಸ ಮಾಡಿ ಅಂತ ಹೇಳಿದ್ರೆ, ಆಗ ಸರ್ಕಾರಿ ಕೆಲಸ 8 ಗಂಟೆಯಲ್ಲಿ ಅರ್ಧ ಗಂಟೆ ಟೀಗೆ ಹೋಯ್ತಾರೆ, ಅರ್ಧ ಗಂಟೆ ಶೌಚಾಲಯ ಅಂತಾರೆ, ಇನ್ನು ಅರ್ಧ ಗಂಟೆ ಪಕ್ಕಕ್ಕೆ ಹೋಗಿ ಬರ್ತೀನಿ ಅಂತಾರೆ. 8 ಗಂಟೆಲಿ 3 ಗಂಟೆ ಕೆಲಸ ಮಾಡಿದ್ರೆ ಹೆಚ್ಚಾಗಿ ಹೋಗಿದೆ ಅಂತ ಪರಿಸ್ಥಿತಿ ಬಂದಿದೆ. ಆ ದಣಿವಾಗೋಯ್ತು, ಸುಸ್ತಾಗೋಯ್ತು ಅಂತಾರೆ, 4 ಲೈನ್ ಟೈಪ್ ಮಾಡಿದ್ರೆ ಸುಸ್ತಾಗೋಯ್ತು ಅಂತ ಹೇಳಿದ್ರೆ. ಆದ್ರೆ ಅವ್ರು ದಿನದ 24 ಗಂಟೆ, ದಿನದ 24 ಗಂಟೆ ದಣಿವೇ ಅರಿಯದ ಶ್ರೀಗಳು. ಅವರು ನಮ್ಮ ಮಂಡ್ಯ ಭಾಗಕ್ಕೆ, ಮೈಸೂರು ಭಾಗದಲ್ಲೆಲ್ಲ 1962, 75 ಆ ಭಾಗದಲ್ಲೆಲ್ಲ ಕುದುರೆ ಗಾಡಿನಲ್ಲಿ ಸಿದ್ಧಗಂಗಾ ಮಠದಿಂದ ಮೈಸೂರು ಬರ್ತಾ ಇದ್ರು. ಈ ಕಡೆ ಹುಣಸೂರು ಆಗ್ಬೋದು, ಕೇರ್ ನಗರ ಆಗ್ಬೋದು, ಮೈಸೂರು ನಗರ ಆಗ್ಬೋದು, ಈ ಕಡೆ ನರಸೀಪುರ ಆಗ್ಬೋದು, ಈ ಭಾಗದಲ್ಲೆಲ್ಲ ಎತ್ತಿನ ಗಾಡಿಯಲ್ಲಿ ಬರೋದ್ರ ಮುಖಾಂತರ ಅವರು ಭಿಕ್ಷಾಟನೆಯನ್ನು ಮಾಡಿ ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅಲ್ಲಿ ಕೊಡುವಂತಹ ಏನು ಆಹಾರ ಪದಾರ್ಥಗಳು, ಅಕ್ಕಿ ಆಗ್ಬೋದು, ಭತ್ತ ಆಗ್ಬೋದು, ಹಾಗೆ ಹುಣಸೆಹಣ್ಣು ಆಗ್ಬೋದು, ಹುರುಳಿಕಾಳು ಆಗ್ಬೋದು, ತೆಂಗಿನಕಾಯಿ ಆಗ್ಬೋದು, ಖಾರದ ಪುಡಿ ಆಗ್ಬೋದು, ಇದೆಲ್ಲನೂ ಈಗ ನಮ್ಮ ಶಿವಬಸಪ್ಪ ಸಾಹೇಬ್ರಂತವ್ರ ಮನೇಲಿ ಒಂದ್ ಕಡೆ ಕ್ರೋಢೀಕರಿಸಿ ಆಮೇಲೆ ಅವ್ರ ಜವಾಬ್ದಾರಿ ವಹಿಸೋರು, ಇವೆಲ್ಲ ಲಾರಿ ತಗೊಬಂದು ಮಠಕ್ಕೆ ಹಾಕಿ ಅಂತಕ್ಕಂಥದ್ದು. ನಮ್ಮ KP Mahadevaswamy ಅವರು ನರಸೀಪುರ ಅವ್ರು ಇವತ್ತು ಸಹ ಲಾರಿಗಟ್ಟಲೆ ಅಕ್ಕಿಯನ್ನ ಮಠಕ್ಕೆ ತಲುಪಿಸ್ತಾ ಇದ್ದಾರೆ. ಯಾಕಪ್ಪ ಈ ಸಂದರ್ಭದಲ್ಲಿ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಅವರು ದಣಿವರಿಯದ ಸ್ವಾಮೀಜಿ. ಸೂರ್ಯ ಉಳೋದು ಎಷ್ಟು ಗಂಟೆಗೆ ಸರ್? ಎಷ್ಟು ಗಂಟೆಗೆ ಸೂರ್ಯ? 6 ಗಂಟೆಗೆ. ಸ್ವಾಮಿಗಳು ಹೇಳೋದು ಎಷ್ಟು ಗಂಟೆಗೆ? 2:15 ನೋಡಿ, ಈ 3 ಗಂಟೆ ಅಂದ್ರೆ 2:15 ಹೇಳ್ತಾ ಇದ್ದಾರೆ. ಅವ್ರು ನೋಡಿದ್ದಾರೆ, ಅವ್ರ ಜೊತೆ ನೀವು ಕೂತ್ಕೊಂಡು ಶಿವಪೂಜೆ ಮಾಡಿದ್ದಾರೆ ಅವರು. 2 ಗಂಟೆಗೆ ಹೇಳ್ತಾರೆ ಸ್ವಾಮೀಜಿಗಳು. 2 ಗಂಟೆ ನಿತ್ಯ ಕರ್ಮ ಮುಗಿಸಿ 3 ಗಂಟೆ ಪೂಜೆ ಕೂತ್ಕೊಂಡ್ರೆ, ನಾವು ಮಾದೇವಪ್ಪ ಒಂದ್ಸಲಿ ಹೋದಾಗ ಅವ್ರ ಜೊತೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ 5 ಗಂಟೆವರೆಗೂ ಪೂಜೆ ಮಾಡಿ, 5ರಿಂದ 5:30 ಪ್ರಸಾದ ಮಾಡಿ 6 ಗಂಟೆಗೆ ಮಕ್ಕಳನ್ನೆಲ್ಲ ಸುಮಾರು 12-15 ಸಾವಿರ ಜನ ಮಕ್ಕಳನ್ನ ಏನು ಪ್ರಾರ್ಥನೆ ಕುಣಿಸಿ ಆ ಸಂದರ್ಭದಲ್ಲಿ ಮಕ್ಕಳಿಗೆ ಓಂ ಶ್ರೀ ಗುರು ಬಸವಲಿಂಗನ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎಲ್ಲವೂ ನೀನು ಅಂತ ಹೇಳಿ ಮಕ್ಕಳಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುವಂತ ಸ್ವಾಮೀಜಿಗಳು. ಅದು ನೋಡ್ತಿದ್ರೆ ಆ ಕೈಲಾಸ ಇಲ್ಲಪ್ಪ ಅಂತ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ. ಆ ಸ್ವರ್ಗ ಇಲ್ಲಪ್ಪ ಅಂತಂದ್ರೆ ಅಲ್ಲಿ ಬಂದು ಯಾರು ಮಕ್ಕಳನ್ನ ಅಸಲು ತಾವೆಲ್ಲ ನೋಡಿರ್ತೀರಿ ಸಾಕಷ್ಟು ಬಾರಿ ಸಿದ್ಧಗಂಗಾ ಮಠದಲ್ಲಿ, ಅದೇ ಒಂದು ಸ್ವರ್ಗ ಅಂತಕ್ಕಂಥದ್ದು. ಆ ಮಕ್ಕಳು ಏನ್ ಶಿಸ್ತಾಗಿ ಎಲ್ಲ ವಿಭೂತಿ ಧಾರಣೆ ಮಾಡಿ ಕೆಂಪು ವಸ್ತ್ರವನ್ನು ಹಾಕಿ ಬಂತಿದ್ದಾರೆ. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಅವ್ರು ಹೇಳ್ತಿದ್ರು ಸ್ವಾಮೀಜಿಗಳು, ಪ್ರತಿಯೊಬ್ಬರು ಸಹ ಆ ಧರ್ಮದ ಮೂಲ ಯಾವುದು, ದಯವೇ ಧರ್ಮದ ಮೂಲವಯ್ಯ ಅಂತ. ಯಾವುದೇ ಒಂದು ಧರ್ಮಕ್ಕೆ ನಾವು ಸೀಮಿತ ಆಗಬಾರ್ದು, ಪ್ರತಿಯೊಬ್ಬರು ದಯೆ, ಕೈಂಡ್ನೆಸ್ ಅಂತಕ್ಕಂಥದ್ದೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು. ಹಂಗಾಗಿ ಸ್ವಾಮೀಜಿಗಳು 12ನೇ ಶತಮಾನದ ಏನು ಸಿದ್ಧಗಂಗಾ ಸ್ವಾಮೀಜಿಗಳು 12ನೇ ಶತಮಾನದ ಬಸವಣ್ಣವರ ಆದರ್ಶಗಳನ್ನ ಸಂಪೂರ್ಣ ಮೈಗೂಡಿಸ್ಕೊಂಡಂಥವ್ರು. ಅವರ ಹಾದಿನಲ್ಲಿ ಇವತ್ತು ಸಹ ಮಠದಲ್ಲಿ ನಿರಂತರವಾಗಿ ಸ್ವಾಮೀಜಿಗಳು ಹೋದ್ಮೇಲೆ ಹೆಂಗಪ್ಪ ಈ ಮಕ್ಕಳನ್ನೆಲ್ಲ ಸಾಕುದು ಅಂತ ಹೇಳ್ತಿದ್ದೋ, ಇರ್ತಕ್ಕಂಥ ಸಿದ್ಧಲಿಂಗ ಸ್ವಾಮೀಜಿಗಳಾಗ್ಬೋದು, ಮತ್ತೊಬ್ಬರು ಕಿರಿಯ ಸ್ವಾಮೀಜಿಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸಿದ್ಧಗಂಗಾ ಶ್ರೀಗಳು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರೆ ಅವರ ಹಣವನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ಲಿಲ್ಲ. ನಾನು ನೋಡಿದಾಗೆ ಏನ್ ಸರ್ ಅವ್ರು ಕೇಳ್ತಿದ್ದೇನಪ್ಪ ಅಂತ ಹೇಳಿದ್ರೆ, ನೀವು ಬಂದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ದಾಸೋಹವನ್ನ ಏರ್ಪಾಡು ಮಾಡಿ, ಅಲ್ಲಿ 2000 ಜನ ಬರ್ಲಿ, 3000 ಜನ ಬಂದ್ರೆ ಅವ್ರಿಗೆ ಪ್ರಸಾದವನ್ನ ಕೊಡೋದಕ್ಕೆ, ಊಟವನ್ನ ಕೊಡೋದಕ್ಕೆ ನಿಮ್ಗೆ ಶಕ್ತಿ ಇದೆಯಾ ನಿಮ್ಮ ಸಂಘಟನೆಗೆ, ನಿಮ್ಮ ಊರವ್ರಿಗೆ, ಹಂಗಿದ್ರೆ ಮಾತ್ರ ನಾನು ಊರಿಗೆ ಬರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಬರ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಜಗತ್ತಿನಲ್ಲಿ 90 ಕೋಟಿ ಜನಕ್ಕೆ ಒಂದು ಹೊತ್ತು ಆಹಾರ ಇಲ್ಲ. ಎಷ್ಟು ಜನಕ್ಕೆ? 90 crores, 90 ಕೋಟಿ ಜನಕ್ಕೆ. ಭಾರತ ದೇಶದಲ್ಲೂ ಸಹ ಸಾಕಷ್ಟು ಕೋಟಿ ಜನಕ್ಕೆ ಆಹಾರ ಇಲ್ಲ, ಕರ್ನಾಟಕದಲ್ಲಿಲ್ಲ, ಮೈಸೂರು ಭಾಗದಲ್ಲಿಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಹಸುದವ್ರಿಗೆ ಗೊತ್ತು ಕಷ್ಟ ಏನು ಅಂತಕ್ಕಂಥದ್ದು. ಒಬ್ರು ಅಧಿಕಾರಿಗಳು ಸಿದ್ಧಗಂಗಾ ಮಠದ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ನನಗೆ 14ನೇ ವಯಸ್ಸಿಗೆ ತಂದಿಲ್ಲಿ ಬಿಟ್ರು, ಯಾರೋ ನಮ್ಮ ಶಿವಬಸಪ್ಪ ಸಾಹೇಬ್ರಂತವ್ರು ಗದಗ ಹುಬ್ಳಿ ಕಡೆಯಿಂದ ಕರ್ಕೊಂಡ್ ಅಲ್ಲಿ ಬಿಟ್ಬಿಟ್ರು. ನಾವು ಅವತ್ತು ಬಂದು ಸಂಪೂರ್ಣವಾಗಿ 3 ಹೊತ್ತು ಪ್ರಸಾದವನ್ನು ಮಾಡಿದೆ. ಅವತ್ತು ನನ್ನ ಹೊಟ್ಟೆ ತುಂಬ 14 ವರ್ಷದವರೆಗೂ ನನ್ನ ಹೊಟ್ಟೆ ತುಂಬಿರ್ಲಿಲ್ಲ. ಹಸ್ತು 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 ಕರುಣ ಸಂಕಟದಲ್ಲಿ ನಾನು ಬದುಕ್ತಿದ್ದೆ. ನನ್ನ ತಂದೆ ತಾಯಿ ನನಗೆ ಊಟ ಕೊಡೋಕ್ಕಾಗಿಲ್ಲ. ಸಿದ್ಧಗಂಗಾ ಸ್ವಾಮೀಜಿಗಳು ಬಂದು ಆ ಮಠದಲ್ಲಿ 3 ಹೊತ್ತು ಪ್ರಸಾದ ಮಾಡಿದ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತೇಳಿ ಒಬ್ರು IAS ಅಧಿಕಾರಿಗಳಲ್ಲಿ ಓದಿ ಒಬ್ರು ಅಧಿಕಾರಿಗಳಾಗಿ ಅವತ್ತು ದಿವಸ ಒಂದು ಭಾಷಣ ಮಾಡುವಾಗ ಕಣ್ಣೀರು ಹಾಕೊಂಡು ನನ್ನ ಹೊಟ್ಟೆ ತುಂಬಿಸುವಂತವ್ರು ಸ್ವಾಮೀಜಿಗಳು ಅಂತ. ಅಂಥದ್ದು ಒಬ್ಬರಾದ್ರೆ ಎಷ್ಟು ಕೋಟ್ಯಾಂತರ ಜನ ಇವತ್ತೊಂದು ದಿವಸ ಬದುಕಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ತಿಳ್ಕೊಬೇಕಾಗ್ತದೆ. ಹಂಗಾಗಿ ಬಂಧುಗಳೇ, ಸ್ವಾಮೀಜಿಗಳ ಒಂದು 118ನೇ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಸಂತೋಷ. ನಾವು ನೀವು ಸರಳವಾಗಿ ಆಗ್ಲಿ, ಎಲ್ಲರೂ ಆಗ್ಲಿ ಇಂಥ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಒಂದು ದಾಸೋಹವನ್ನು ಏರ್ಪಾಡು ಮಾಡ್ತಕ್ಕಂಥದ್ದು, ಧಾರ್ಮಿಕತೆಯನ್ನು ಪ್ರಚಾರ ಮಾಡುವಂಥದ್ದು ನಾವು ಮಾಡ್ಬೇಕಾಗ್ತದೆ. ಇವತ್ತೊಂದು ದಿವಸ ವಿದ್ಯಾರ್ಥಿಗಳು ಬಹಳ ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಮಠ ಮಾನ್ಯಗಳು ಸಂಸ್ಕಾರ ಅಂತಕ್ಕಂಥದ್ದು ಶರಣ ಪರಂಪರೆ ಯಾವುದನ್ನು ಕೇರ್ ಮಾಡ್ತಾ ಇಲ್ಲ, ಯಾವ ಕಿವಿ ಎಲ್ಲ ಮುಚ್ಚೋಗಿದೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ. ಹಂಗಾಗಿ ಇವತ್ತಿನ ಯುವಕರು ಈ ಸ್ವಾಮೀಜಿಗಳ ಆದರ್ಶಗಳನ್ನ ಮೈಗೂಡಿಸ್ಕೊಂಡ್ರೆ ಸದೃಢ ಸಮಾಜ ನಿರ್ಮಾಣ ಮಾಡೋದು ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಪೋತೇರು ಮಹಾದೇವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ. ಹಂಗಾಗಿ ಇನ್ನು ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ವಿಚಾರಗಳನ್ನ ಕೆಲವನ್ನ ನಾನು ಹೇಳಿದ್ರು. ಇವರು ಕಥೆಯೆಲ್ಲ ಹೇಳುವುದಕ್ಕಿಂತ ಕೆಲವು ಘಟ್ಟಗಳನ್ನು ಹೇಳ್ಕೊಂತ ಹೇಳ್ಕೊಂತ ಒಂದಷ್ಟು ಮಾತು ಮುಗಿಸೋಣ ಅಂತ ಅಂದ್ಕೊಂಡಿದ್ದೇನೆ. ತೀರಾ ಮಾತಾಡುವ ಹೇಳಲಿಕ್ಕೆ ಸಾಕಷ್ಟಿದೆ. ನಾನು ಮಾತಾಡಿದ್ರೆ ಬಹುಶಃ ರಾತ್ರಿ 8 ಗಂಟೆವರೆಗೆ ಹೀಗೆ ಮಾತಾಡ್ತೀನಿ ಅವ್ರ ಬಗ್ಗೆ. ರಾತ್ರಿ 8 ಗಂಟೆವರೆಗೂ ಮಾತಾಡಬಲ್ಲೆ ಅವರ ಬಗ್ಗೆ. ಆದರೆ ಬೇಡ, ಮಾತಾಡಬಾರ್ದು.
ಸೈಲೆಂಟ್ ಸೈಲೆಂಟ್ ಆಗಿರಿ.
ಈಗ ಕೆಲವು ವಿಚಾರಗಳು ಒಂದೊಂದೇ ಒಂದೊಂದೇ ಮಾತಲ್ಲಿ ಅವ್ರ ಬದುಕನ್ನ ನಾನು ಕಟ್ಕೊಳ್ತಾ ಹೋಗ್ತೀನಿ ಅಷ್ಟೇ, ಆಮೇಲೆ ಹೇಳ್ತೇನೆ. 1907 ಏಪ್ರಿಲ್ 1ರಂದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ವೀರಾಪುರ ಗ್ರಾಮದಲ್ಲಿ ಜನಿಸಿದರು. 1907 ಏಪ್ರಿಲ್ 1ನೇ ತಾರೀಕು ಅವರದ ಜನನ ಆಗತ್ತೆ. ತಂದೆ ಪಟೇಲ್ ಹೊನ್ನೇಗೌಡರು, ತಾಯಿ ಗಂಗಮ್ಮ. ಇವರು 13ನೇ ಮಗ. ಅವರ ತಂದೆ ತಾಯಿಗೆ ಇವರು 13ನೆಯ ಮಗ. ಇವರ ಬಾಲ್ಯದ ಹೆಸರು ಶಿವಣ್ಣ ಅಂತ ಇವರನ್ನ ಕರೀತಾ ಇದ್ರು. ಇವರಿಗೆ ಬಾಲ್ಯದಲ್ಲಿ ಅವರ ತಂದೆ ತಾಯಿ ಇಟ್ಟಂತ ಹೆಸರು ಶಿವಣ್ಣ ಅಂತ ಕರೀತಾ ಇದ್ರು. ಇವರು ಶಿಕ್ಷಣಕ್ಕಾಗಿ ಮಠಕ್ಕೆ ಬಂದಾಗ 2-3 ಸಾರಿ ತಿರಸ್ಕೃತರಾಗಿರ್ತಾರೆ. ಅಲ್ಲಿ ಆನಂತರ ಅಲ್ಲಿ ಸೇರ್ಕೊಳ್ತಾರೆ. ಸೇರ್ಕೊಂಡ ಮೇಲೆ ಉದ್ದಾನ ಸ್ವಾಮಿಗಳು ಅವರ ಗಮನಕ್ಕೆ ಇವರು ಬೀಳ್ತಾರೆ. ಬಿದ್ದ ಮೇಲೆ ಇವರನ್ನ ಅವರು ಶಿಷ್ಯನನ್ನಾಗಿ ಮಾಡ್ತಾರೆ. 1930ರಂದು, 1930ಕ್ಕೆ ಇವರಿಗೆ ದೀಕ್ಷೆಯನ್ನು ಕೊಡಲಾಗುತ್ತೆ. ಉದ್ದಾನ ಸ್ವಾಮಿಗಳು 1930ರಲ್ಲಿ ಇವರಿಗೆ ದೀಕ್ಷೆಯನ್ನು ಕೊಡ್ತಾರೆ. 1941ರಲ್ಲಿ ಆ ಮಠದ ಪಟ್ಟಾಧಿಕಾರವನ್ನ ಇವರಿಗೆ ವಹಿಸಿಕೊಡಲಾಗುತ್ತದೆ. ಪಟ್ಟಾಧಿಕಾರ ಸ್ವೀಕಾರವನ್ನು ಮಾಡ್ತಾರೆ. ಒಟ್ಟು ಇವರು 120 ಶಿಕ್ಷಣ ಸಂಸ್ಥೆಗಳು ಇದಾವೆ. ಸಿದ್ಧಗಂಗೆಯ ಶಿಕ್ಷಣ ಸಂಸ್ಥೆಗಳು 120 ಇದಾವೆ. ಸಂಸ್ಕೃತ ಭಾಷೆಯ ಶಿಕ್ಷಣದ ಜೊತೆಗೆ ಆಧುನಿಕ ವಿಜ್ಞಾನ ತಂತ್ರಜ್ಞಾನ ಶಿಕ್ಷಣಕ್ಕೂ ಆದ್ಯತೆ ನೀಡಿದರು. ಆ ಕಾಲದಲ್ಲಿ ಸಂಸ್ಕೃತವನ್ನ ಓದೋದು ಮೈಲಿಗೆ ಮಡಿ ಅನ್ನುವ ಲೆಕ್ಕ ಇತ್ತು. ಮತ್ತೆ ಅದನ್ನು ಓದಬಾರದು, ಯಾರದೋ ಬೇರೆ ಭಾಷೆ ಅಂತಕ್ಕಂಥದ್ದು ಇತ್ತು. ಹಾಗಾಗಿ ಸಂಸ್ಕೃತದ ಜೊತೆಗೆ ತಾಂತ್ರಿಕ ವಿದ್ಯಾಲಯಗಳ ಬಗ್ಗೆನೂ ಗಮನ ಕೊಟ್ಟು ಸನಾತನ ಮತ್ತು ಆಧುನಿಕ ಮತ್ತು ಪುರಾತನ ಎಲ್ಲವನ್ನು ಸಮ್ಮಿಳನ ಮಾಡುವ ಒಂದು ಗುರಿಯನ್ನ ಇವರು ಇಟ್ಕೊಂಡಿದ್ರು. ಎಲ್ಲ ಸಮುದಾಯದವರಿಗೂ
ನೋಡು ಅಕ್ಕಮಹಾದೇವಿ ಪ್ರಸಾದ.
ಸಿಂಗ ಶರಣ ವೈಕ್ಯವ ನೋಡೋ, ಶಿವನ ಧ್ಯಾನ ಮಾಡೋ, ಮನಸ್ಸು ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀ ನೋಡು, ಆ ಶಿವನನ್ನು ನಿನ್ನಲ್ಲಿ ನೀ ನೋಡು. ಸಾಂಬ ನಮೋ ಪಾರ್ವತಿ ಪತಿ ಹರ ಮಹಾದೇವ ಶಂಭೋ ಹರಿನಾಮ ಸಂಕೀರ್ತನ ಗೋವಿಂದ.
ಆಲೋಚನೆಗಳನ್ನೇ ಅವರು ಮನಸ್ಸಿಗೆ ಹಚ್ಕೋತಿದ್ದದ್ದು. ಯಾವ ಕೆಟ್ಟ ಯೋಚನೆಗಳು, ಯಾವುದೇ ಸಂಪತ್ತಿನ ಬಗ್ಗೆ ಇರ್ತಕ್ಕಂಥ ಯೋಚನೆಗಳು ಅದು ಯಾವುದೂ ಇರ್ಲಿಲ್ಲ. ಮಕ್ಳು ಊಟ ಮಾಡ್ಬೇಕು, ಎಷ್ಟು ಜನ ಅಷ್ಟು ಬಂದ್ರು ಅವ್ರಿಗೆ ಊಟ ಕೊಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಬಿಟ್ರೆ ಇನ್ ಯಾವ ಕಾನ್ಸೆಪ್ಟ್ ಇರಲಿಲ್ಲ. ಬಿಟ್ರೆ ವಿದ್ಯಾಭ್ಯಾಸ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಓದ್ಬೇಕು. ನೀವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಿರೋದ್ರಿಂದ ಅಲ್ಲಿಯ ಪರಿಸ್ಥಿತಿ 2000 ಮನೆಗಳಲ್ಲಿ ಒಂದು 20 ಮನೆ ಮಕ್ಕಳು ಊರ್ ಬಿಟ್ಟು ಆಚೆ ಹೋಯ್ತವೆ ಓದಕ್ಕೆ. ಈಗಲೂ ಅಷ್ಟೇ ಆ ಮಕ್ಕಳಿಗೆ ಊಟ ಮತ್ತು ವಸತಿಯ ವ್ಯವಸ್ಥೆ ಇರಲ್ಲ. ಅದರಲ್ಲೂ ಅನೇಕ ಬೇರೆ ಬೇರೆ ಜನಾಂಗದ ಮಕ್ಕಳು.
ಆಗಮಿಸಿ ಹರಣ್ಣ ಶ್ರೀ ಶಿವ ಶರಣರ ಸಮಾಗಮ, ಅನುಭವ ಮಂಟಪದೆ ಸಂಭ್ರಮ ಎಂದು, ಅನುಭವ ಮಂಟಪದೆ ಸಂಭ್ರಮ, ಶ್ರೀ ಶಿವ ಶರಣರ ಸಮಾಗಮ. ಶ್ರೀ ಚನ್ನಮಲ್ಲಿಕಾರ್ಜುನರ ಮಹಾಸತಿ ಅಕ್ಕನು ಬರುತ್ತಿರಲು, ಶ್ರೀ ಚನ್ನಮಲ್ಲಿಕಾರ್ಜುನರ ಮಹಾಸತಿ ಅಕ್ಕನು ಬರುತ್ತಿರಲು, ಅನುಭವ ಮಂಟಪ ಬೆಳಗ.
ತನ್ನಂತೆ ಎಲ್ಲರೂ ಆಗಬೇಕು ಅಂತೇಳಿ ಎಲ್ಲರಿಗೂ ಈ ಮೂರು ಭಾಷೆಯ ಎಲ್ಲಿ ಕಲಿಕೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಇವರ ಮಾನವೀಯ ಸೇವೆಗೆ, ಇವರ ಈ ಸೇವೆಗೆ ಗುರುತಿಸಿ ಕರ್ನಾಟಕ ವಿಶ್ವವಿದ್ಯಾನಿಲಯ 1963ರಲ್ಲೇ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿತ್ತು ಇವರಿಗೆ. 1963ರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಡ್ತು. ಇವರ ಶತಮಾನೋತ್ಸವ ಸಂದರ್ಭದಲ್ಲಿ.